ಇವತ್ತು ರಾಜ್ಯ ಸರ್ಕಾರ ಮಾಧ್ಯಮದ ಸ್ನೇಹಿತರೆ, ಇವತ್ತು ರಾಜ್ಯ ಸರ್ಕಾರ ಏನು ಭಾಳಷ್ಟು ಒಂದು ದೊಡ್ಡ ಎಡವಟ್ಟನ್ನು ಮಾಡಿಕೊಂಡು ಕುಂತಿದೆ. ಯಾಕಂದರೆ ಇವತ್ತು ಕಳೆದ 3 ತಿಂಗಳ ಹಿಂದ್ಗಡೆ ಏಪ್ರಿಲು, ಮೇ, ಜೂನ್ ತಿಂಗಳ 3 ತಿಂಗಳಲ್ಲಿ ಅವರು ಮಾಡಿರೋಂಥ ಎಡವಟ್ಟಿನ ಕಾರಣದಿಂದ, ಯಾಕಂದರೆ 3 ತಿಂಗಳ ಹಿಂದ್ಗಡೆನೇ ಅದು ಸರಿ ಮಾಡಿಕೊಂಡಿದ್ದರೆ ನಮ್ಮ ರೈತರು 9 ತಿಂಗಳ ಕಾಲ ನಾವು ಸಫರ್ ಆಗೋದು ಬೇಕಿದ್ದಿಲ್ಲ, ಜೊತೆಲಿ ನಮ್ಮ ಕಷ್ಟಗಳನ್ನು ಪಡೆಯೋದು ಬೇಕಿಲ್ಲ, ನಾವು ಸುಲಭವಾಗಿ ಬೆಳೆಯನ್ನು ತಗೋಬೋದಾಗಿತ್ತು. ಆದರೆ ಸರ್ಕಾರ ಮಾಡಿದಂಥ ಎಡವಟ್ಟಿನಿಂದ ಅವರು ಮುಂಜಾಗ್ರತೆ ಕ್ರಮಗಳು ತಗೊಂಡಿಲ್ಲದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ 9 ತಿಂಗಳು ನಾವೆಲ್ಲರೂ ಕೂಡ ಕಾಯಬೇಕಾಗುತ್ತೆ. 9 ದಿನಗಳ ಕಾಲ ಅವರು ದಿನನಿತ್ಯ ಕೂಡ ಕಷ್ಟಪಡಬೇಕು, ದಿನನಿತ್ಯ ಕೂಡ ಬದುಕು ಮತ್ತು ಸಾವಿನ ಮಧ್ಯೆ ಹೋರಾಟವನ್ನು ಮಾಡೋಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡಿದೆ. ಯಾಕಂದರೆ ರಾಜ್ಯದಲ್ಲಿ ಒಂದು ಕಡೆ ಅತಿವೃಷ್ಟಿ, ಅನಾವೃಷ್ಟಿ, ಇವತ್ತು ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆಗಿನ ಒಂದು ಕಡೆ ಅತಿವೃಷ್ಟಿ ಆದರೆ ಕೂಡ ಕಷ್ಟ, ಅನಾವೃಷ್ಟಿ ಆದರೆ ಕೂಡ ತುಂಬ ಕಷ್ಟ. ಯಾಕಂದರೆ ಇವತ್ತು ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಟೈಮಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕವನ್ನು ಹಿಡ್ಕೊಂಡು, ಕಿತ್ತೂರು ಕರ್ನಾಟಕವನ್ನು ಹಿಡ್ಕೊಂಡು, ಹಳೆ ಮೈಸೂರನ್ನು ಹಿಡ್ಕೊಂಡು ಭಾಳಷ್ಟು ಕಡೆ ಇವತ್ತು ಅತಿವೃಷ್ಟಿಯಾಗಿದೆ. ಅತಿವೃಷ್ಟಿ ಆದಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಜನರು, ರೈತರು, ಈ ದೇಶದ ಬೆನ್ನೆಲುಬು ರೈತ. ನಾವು ಕೇವಲ ಯಾರೊಬ್ಬರು ರಾಜಕಾರಣಿಗಳ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀವಾಗಲಿ, ಆ ರೈತರಿಗೆ ಏನನ್ನ ಸವಲತ್ತುಗಳನ್ನು ಕೊಡುವಂಥ ಟೈಮಲ್ಲಿ ನಾವೆಲ್ಲರೂ ಕೂಡ ಲ್ಯಾಪ್ಸ್ ಆಗ್ತೀವಿ. ಯಾಕಂದರೆ ಇವತ್ತು ಈ ಯೂರಿಯಾ ಸಪ್ಲೈ ವಿಚಾರದಲ್ಲಿ, ಕಳೆದ 3 ತಿಂಗಳ ಹಿಂದ್ಗಡೆನೆ ರೈತರಿಗೆ ಬೇಕಾದಂಥ ಸಮರ್ಪಕವಾದಂಥ ಎಲ್ಲ ಏನು ಯೂರಿಯಾನ ನಾವು ಏನು ಸಂಗ್ರಹಣೆಯನ್ನು ಮಾಡ್ಕೋಬೇಕಾಗಿತ್ತು, ಆ ಸಂಗ್ರಹಣೆಯನ್ನು ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ ಭಾಳಷ್ಟು ತೊಂದರೆದಲ್ಲಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಸರ್ಕಾರ ವಿಫಲ ಕೂಡ ಆಗಿದೆ ಅನ್ನೋಂಥದ್ದು ಒಪ್ಕೋಬೇಕಾಗುತ್ತೆ.